ಒಂದು ಸಾವಿರ ಮುನ್ನೂರ ಮೂವತ್ತಾರರಲ್ಲಿ ಹರಿಹರ ಮತ್ತು ಬುಕರಾಯರು ವಿದ್ಯಾರಣ್ಯ ಸ್ವಾಮಿಗಳ ಆಶೀರ್ವಾದದಿಂದ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಈ ಸಾಮ್ರಾಜ್ಯದ ಮುಖ್ಯ ಉದ್ದೇಶ ದಕ್ಷಿಣ ಭಾರತವನ್ನು ಆಕ್ರಮಣಗಳಿಂದ ರಕ್ಷಿಸಿ ಹಿಂದೂ ಸಂಸ್ಕೃತಿಯನ್ನು ಉಳಿಸುವುದಾಗಿತ್ತು. ಇದರ ರಾಜಧಾನಿ ಹಂಪಿ ತುಂಗಭದ್ರಾ ನದಿಯ ತೀರದಲ್ಲಿದ್ದು ಅದ್ಭುತ ದೇವಾಲಯಗಳು, ಮಂಟಪಗಳು ಮತ್ತು ಬಜಾರಗಳಿಂದ ಪ್ರಸಿದ್ಧಿಯಾಯಿತು. ವಿರೂಪಾಕ್ಷ ಮತ್ತು ವಿತ್ತಲ ದೇವಾಲಯಗಳು ಅದರ ಸೌಂದರ್ಯದ ಸಾಕ್ಷಿಗಳಾಗಿವೆ. ದೇವರಾಯ ದ್ವಿತೀಯ ಮತ್ತು ಕೃಷ್ಣದೇವರಾಯರ ಕಾಲವು ವಿಜಯನಗರದ ಸ್ವರ್ಣಯುಗವಾಗಿತ್ತು. ಕೃಷ್ಣದೇವರಾಯನು ಸಾಹಿತ್ಯ, ಕಲೆ, ಕೃಷಿ ಮತ್ತು ವಾಣಿಜ್ಯವನ್ನು ಉತ್ತೇಜಿಸಿ ರಾಜ್ಯವನ್ನು ಅತ್ಯಂತ ಶ್ರೇಷ್ಠಗೊಳಿಸಿದನು. ಅವನ ಕೃತಿ ಅಮುಕ್ತಮಾಲ್ಯದೆ ಪ್ರಸಿದ್ಧವಾಗಿದೆ. ಆ ಕಾಲದಲ್ಲಿ ಮಹಿಳೆಯರು ಶಿಕ್ಷಣ, ಸಂಗೀತ ಮತ್ತು ಕಲೆಯಲ್ಲಿ ಭಾಗವಹಿಸುತ್ತಿದ್ದರು. ಹಂಪಿಯ ಬಜಾರಿನಲ್ಲಿ ಚಿನ್ನ, ಬೆಳ್ಳಿ, ಮಸಾಲೆ ಮತ್ತು ರೇಷ್ಮೆ ವ್ಯಾಪಾರ ನಡೆಯುತ್ತಿತ್ತು. ವಿದೇಶಿ ವ್ಯಾಪಾರಿಗಳು ಕೂಡ ಇಲ್ಲಿ ಬರುತ್ತಿದ್ದರು. ರಾಜ್ಯವು ಶಾಂತಿ ಮತ್ತು ಸಮೃದ್ಧಿಯಿಂದ ಕಂಗೊಳಿಸುತ್ತಿತ್ತು. ಆದರೆ ಒಂದು ಸಾವಿರ ಐನೂರ ಅರವತ್ತೈದರಲ್ಲಿ ತಾಳಿಕೋಟೆಯ ಯುದ್ಧದಲ್ಲಿ ವಿಜಯನಗರ ಸೇನೆ ಸೋಲಲ್ಪಟ್ಟಿತು ಮತ್ತು ಹಂಪಿ ನಾಶವಾಯಿತು. ಆದರೂ ವಿಜಯನಗರದ ಕೀರ್ತಿ ಮತ್ತು ಸಂಸ್ಕೃತಿ ಇಂದಿಗೂ ಜೀವಂತವಾಗಿದೆ. ಹಂಪಿ ಇಂದು ಯುನೆಸ್ಕೋ.